ಈ ಒಂದು ಪತ್ರಿಕಾಗೋಷ್ಠಿಯನ್ನ ಪ್ರಗತಿಪರ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಪತ್ರಿಕಾಗೋಷ್ಠಿಗೆ ಸಮಾಜದ ನಾಲ್ಕನೇ ಕಂಬ ಆಗಿರ್ತಕ್ಕಂಥ ಪತ್ರಕರ್ತ, ಹಿರಿಯ ಪತ್ರಕರ್ತ ಮಿತ್ರರು, ಈ ಸಮಾಜದ ಅಂಕುಡೊಂಕುಗಳನ್ನ ನೇರವಾಗಿ ತಿದ್ದುವಂತ ಪತ್ರಕರ್ತರ ಮುಂದೆ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿರುವ ಮುಖ್ಯ ಉದ್ದೇಶ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ NDA ಬೆಂಬಲಿತ ಬಿಜೆಪಿ ಮತ್ತು JDS ಒಮ್ಮತದ ಅಭ್ಯರ್ಥಿಯಾದಂಥ ಅಭ್ಯರ್ಥಿಗೆ ಬೆಂಬಲ ಸೂಚಿಸುವ ಮುಖಾಂತರ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಲಿಕ್ಕೆ ದಲಿತ ಸಂಘಟನೆಗಳ ಒಕ್ಕೂಟ ಈ ಹಿಂದೆ ಪತ್ರಿಕಾಗೋಷ್ಠಿಯನ್ನು ಕರೆದು ನೇರವಾಗಿ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ವಿ. ಮುಖ್ಯವಾಗಿ ಏನು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ದಲಿತರ ಅಭಿವೃದ್ಧಿಗೆ ಅಂತ ಏನು ಹೇಳ್ತಾ ಇದೆ, ಈ ಕಾಂಗ್ರೆಸ್ ಸರ್ಕಾರ 11,000 ಕೋಟಿ ರೂಪಾಯಿಗಳನ್ನ ವಿಶೇಷ ಘಟಕ ಅಂದರೆ SCP TSP ಯೋಜನೆಯಲ್ಲಿರ್ತಕ್ಕಂಥದ್ದು ನಮಗಾಗಿ ತೆಗೆದಿರ್ತಕ್ಕಂಥ 11,000 ಕೋಟಿ ರೂಪಾಯಿಗಳನ್ನ ಅವರು ತೆಗೆದುಕೊಂಡು ವಾಪಸ್ ಗ್ಯಾರಂಟಿಗಳಿಗೆ ಬಳಸ್ಕೊಂಡಿರ್ತಕ್ಕಂಥದ್ದನ್ನ ದಲಿತರಿಗೆ ಮಾಡಿರ್ತಕ್ಕಂಥ ದೊಡ್ಡ ಅನ್ಯಾಯ. ಎರಡನೇದಾಗಿ ಏನಿವತ್ತು ಕಾಂಗ್ರೆಸ್ ಸರ್ಕಾರದ ಮೇಲೆ, ಅಂದರೆ ಕಾಂಗ್ರೆಸ್ ಪಕ್ಷದ ಮೇಲೆ ನಾವು ವಿರುದ್ಧವಾಗಿ ಅದನ್ನು ಸೋಲಿಸಲೇಬೇಕು ಅಂತ ಪಣತೊಟ್ಟೋದು ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡೋದು. ಯಾವ ರೀತಿ ಅಪಮಾನ ಮಾಡೋದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಮರಣವಾದ ದೆಹಲಿಯ ಮನೆಯಲ್ಲಿ ಮರಣ ಆಗ್ತದೆ. ಮರಣ ಆದಾಗ ಅಲ್ಲಿಂದ ಬಾಂಬೆಗೆ ಅವರ ಪಾರ್ಥಿವ ಶರೀರವನ್ನು ತಗೊಂಡ್ಬರ್ಬೇಕಾಗಿದ್ರೆ ಈ ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸರ್ಕಾರನೇ ಖುದ್ದು ಮುತುವರ್ಜಿ ವಹಿಸಿ ತಗೊಬರ್ಬೇಕಾಗಿತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಥಿವ ಶರೀರವನ್ನು ವಿಮಾನದಲ್ಲಿ ತಗೊಂಡು ಬರೋದಕ್ಕೆ ಅವಕಾಶನೇ ಮಾಡಿಕೊಡೋದಿಲ್ಲ. ಅವರ ಅನುಯಾಯಿಗಳು ಆಗಿನ ಹಣವನ್ನು ಹೊಂದಿಸಿ ಅವರಲ್ಲಿಂದ ಕರ್ಕೊಂಬರುವಂಥ ಪರಿಸ್ಥಿತಿಯಾಗಿದೆ. ಅದು ಮರಣ ಆದ ನಂತರ ಅಪಮಾನ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಡೀ ಪ್ರಪಂಚದಲ್ಲೇ ಜ್ಞಾನದ ವ್ಯಕ್ತಿಯಾಗಿರ್ತಕ್ಕಂಥ, ಭಾರತದ ಸಂವಿಧಾನವನ್ನು ಬರೆದಿರ್ತಕ್ಕಂಥವರಿಗೆ ಭಾರತ ರತ್ನ ಯಾವಾಗ ಕೊಡಬೇಕು? ಅವರ ಜೀವಿತ ಕಾಲದಲ್ಲೇ ಕೊಡಬೇಕಾಗಿತ್ತು. ಆದರೆ ಅವರಿಗೆ ಜೀವಿತ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಡೋದಿಲ್ಲ. ಬಿಜೆಪಿ ಬೆಂಬಲಿತ ಜನತಾ ಪಕ್ಷ ಆದಂಥ VP Singh ಸರ್ಕಾರದಲ್ಲಿ 1990ರಲ್ಲಿ ಭಾರತ ರತ್ನವನ್ನು ಬಾಬಾ ಸಾಹೇಬ್ ಕೊಡ್ತಾರೆ. ಅಂದರೆ ಆ ಕೂಡ ಕಾಂಗ್ರೆಸ್ ಅಲ್ಲಿ ನಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೆ. ಮತ್ತೆ ಈ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮಗೆಲ್ಲ ಗೊತ್ತಿರೋ ಹಾಗೆ ಸತ್ಯವನ್ನೆಲ್ಲ ಈಗ ಬಿಚ್ಚಿಡ್ತಾ ಇದ್ದೀವಿ. ಎಲ್ಲ ಸತ್ಯಗಳನ್ನ ನಮಗೂ ಕೆಲವೊಂದು ಮಾಹಿತಿಗಳ ಕೊರತೆ ಇತ್ತು. ಆ ಮಾಹಿತಿಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಆದ್ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ವಿರುದ್ಧವಾಗಿ ನಡೆಯುವಂತ ನಡೆಯನ್ನ ಯಾಕೆ ಮಾಡ್ತಾ ಇದೀವಿ ಅನ್ನೋ ಒಂದಕ್ಕೆ ಕೆಲವೊಂದು ವಿಷಯಗಳು ತಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಲೋಕಸಭಾ ಚುನಾವಣೆಯಲ್ಲಿ ಆಗಿನ ಪ್ರಧಾನಮಂತ್ರಿಗಳಾದಂಥ ನೆಹರು ಅವರು ಎರಡೆರಡು ಬಾರಿ ಅವರ ಕ್ಷೇತ್ರಕ್ಕೆ ಬಂದು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಒಬ್ಬ ಅನಕ್ಷರಸ್ಥ ಹಜೋಳ್ಕರ್ ಅನ್ನೋ ಒಬ್ಬ ಅನಕ್ಷರಸ್ಥ ವ್ಯಕ್ತಿಯನ್ನು ತಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸ್ತಾರೆ. ಅಷ್ಟಕ್ಕೂ ಸಾಲದು ಅಂತ ಹೇಳಿ ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಕಾಂಗ್ರೆಸ್ ಉರಿಯೋ ಮನೆ, ನಮ್ಮವ್ರು ಯಾರು ಹೋಗ್ತಾರೆ. ಈ ವಿಷಯ ಯಾಕೆ ಹೇಳ್ತೇನೆ ಅಂದ್ರೆ, ನನ್ನ ಸಹೋದರ ಸಂಘಟನೆಗಳವರಿಗೆ ಕೆಲವರಿಗೆ ಮಾಹಿತಿ ಕೊರತೆ ಇದೆ. ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಬಾಬಾ ಸಾಹೇಬ್ ಅವರ ನಡೆಯನ್ನ ನಾವು ನಡಿಬೇಕು. ಆದ್ರೆ ಕಾಂಗ್ರೆಸ್ ಪಕ್ಷ ನಮ್ಗೆ ಇಷ್ಟೆಲ್ಲ ದ್ರೋಹ ಮಾಡ್ತಾ ಇದೆಯಲ್ಲ, ಅವರಿಗೆ ಯಾವ ರೀತಿ ನೈತಿಕ ಆಧಾರದ ಮೇಲೆ ನಾವು ಬೆಂಬಲ ವ್ಯಕ್ತಪಡಿಸೋಣ? ಮಾಹಿತಿ ಕೊರತೆ ಇರುತ್ತೆ ನನ್ನೆಲ್ಲ ಸಹೋದರರಿಗೆ, ಅವರಿಗೆಲ್ಲ ಮಾಹಿತಿ ತಿಳಿದಿದೆ. ಅವನ್ನೆಲ್ಲ ತಿಳಿದಾದ ತಕ್ಷಣನೇ ಅವರ ಮನಸ್ಸೆಲ್ಲ ಬದಲಾವಣೆ ಆಗಿದೆ. ಅದನ್ನು ಬೇರೆ ರೀತಿಯಲ್ಲಿ ಅದನ್ನು ಮುಂದಿನ ಚುನಾವಣೆಯಲ್ಲಿ ಅದನ್ನು ತೋರಿಸ್ತಾರೆ. ಮತ್ತೆ ಮುಖ್ಯವಾಗಿ ಯಾಕೆ ನಾವು ಈಗ ಬಿಜೆಪಿ ಮತ್ತು JDS ಬೆಂಬಲಿತ ಅಭ್ಯರ್ಥಿಗೆ ನೀವು ಬೆಂಬಲಿಸ್ತೀರಿ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಣ್ತದೆ. ಯಾಕಂತಂದ್ರೆ ದಲಿತ ಸಂಘಟನೆಗಳು ಬಿಜೆಪಿ ಮತ್ತೆ ಬಿಜೆಪಿಗೆ ವಿರುದ್ಧ ಯಾಕೆ ಬೆಂಬಲ ವ್ಯಕ್ತಪಡಿಸಬೇಕು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದಿನ ಏನು ಭಾರತದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು 2010ರಲ್ಲಿ ಗುಜರಾತ್ ಮುಖ್ಯಮಂತ್ರಿ ಆಗ್ತಾರೆ. ಅವ್ರು ಹೇಳ್ತಾರೆ, ನಾನೊಬ್ಬ ಚಹಾ ಮಾರುವಂತ ಅವರು ಮಗ ನಾನು. ಇವತ್ತು ನಾನು ಮುಖ್ಯಮಂತ್ರಿ ಹುದ್ದೆಗೆ ಏರ್ಬೇಕಾದ್ರೆ ಈ ಸಂವಿಧಾನ ಕಾರಣ. ಸಂವಿಧಾನದಲ್ಲಿ ಯಾರಿಗೆ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಅದಕ್ಕೋಸ್ಕರ ಇವತ್ತು ನಾನು ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಆ ಸಂವಿಧಾನ ಮೇಲೆ ಒಂದು ಮೆರವಣಿಗೆ ಮಾಡಿ ಬಾಬಾ ಸಾಹೇಬ್ ಪಾದಗಳಿಗೆ ಆ ಸಂವಿಧಾನಕ್ಕೆ ಅವತ್ತು ಸಂವಿಧಾನ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ತಾರೆ. ಅದರಿಂದಾಗಿ ಸಂವಿಧಾನದ ಮೇಲೆ ನಂಬಿಕೆ. ನೆಕ್ಸ್ಟ್ ಪ್ರಧಾನ ಆದ ತಕ್ಷಣ ಐದು ಸ್ಥಳಗಳನ್ನ, ಅಂದ್ರೆ ಇಷ್ಟು ದಿನ ಕಾಂಗ್ರೆಸ್ ಸರ್ಕಾರ ಯಾಕೆ ವಿರುದ್ಧ ಮಾಡ್ತೋ, ಈ ಸರ್ಕಾರಕ್ಕೆ ನಾವು ಯಾಕೆ ಬೆಂಬಲ ಕೊಡೋದು ಅಂತ ಹೇಳ್ತೀನಿ. ಐದು ಸ್ಥಳಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದಂತ ಮಧ್ಯಪ್ರದೇಶದ ಮೋಹನ್ ರಸ್ತೆ ಸುಮಾರು ಕೋಟಿ ವೆಚ್ಚದಲ್ಲಿ ಅಲ್ಲಿ ಒಂದು ಒಳ್ಳೆ ಸ್ಮಾರಕವನ್ನ ಇದು ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಮನೆ, ಅವರು ಓದುವಂತ ಕಾಲದಲ್ಲಿದ್ದ ಲಂಡನ್ ಮನೆಯನ್ನ ಹಣವನ್ನು ಕೊಟ್ಟು ಅದನ್ನು ಪರ್ಚೇಸ್ ಮಾಡಿ ಅಲ್ಲಿ ಒಂದು ದೊಡ್ಡ ಒಂದು ಮ್ಯೂಸಿಯಂ ತರ ಮಾಡ್ತಾ ಇದ್ದಾರೆ. ಅದಾದ ನಂತರ ಬಾಬಾ ಸಾಹೇಬರು ಪರಿನಿರ್ವಾಣ ಹೊಂದಿದ ಸ್ಥಳ, ಆ ಸ್ಥಳದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟು ಅಲ್ಲಿ ಕೂಡ ಒಂದು ಒಳ್ಳೆಯ ಸ್ಮಾರಕವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಹೀಗೆ ಪಂಚತೀರ್ಥಗಳು ಅಂತ ಅವ್ರಿಗೆ ಹೆಸರಿಟ್ಟು ಅದನ್ನು ಅಭಿವೃದ್ಧಿ ಮಾಡ್ತಾ ಇರೋದಲ್ಲದೆ ಅದನ್ನೆಲ್ಲ ನಾವು ಗಮನಿಸ್ತಾ ಬಂದ್ವಿ. ಮತ್ತೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾದಸ್ಪರ್ಶನೆ ಮಾಡಿದರೋ ಆ ಸ್ಥಳಗಳಲ್ಲಿ 10 ಎಕರೆ ಜಮೀನು ಮತ್ತು 2 ಕೋಟಿ ರೂಪಾಯಿ ಅಮೌಂಟ್ ಕೊಟ್ಟು ಅಲ್ಲಿ ಒಂದು ಸ್ಮಾರಕವನ್ನು ಮಾಡಲಿಕ್ಕೆ ಸರ್ಕಾರ, ಹಿಂದಿನ ಬಿಜೆಪಿ ಸರ್ಕಾರ ಅನುವು ಮಾಡಿಕೊಟ್ಟಿತ್ತು. ಮತ್ತೆ ಹಿಂದೆ ಸರ್ಕಾರದಲ್ಲಿರ್ತಕ್ಕಂಥ ಏನು ಈ ಕೆಲವೊಂದು ನಿಲುವುಗಳೆಲ್ಲ ನೋಡಿದಾಗ ದಲಿತರಿಗೆ ಎಲ್ಲಿ ಅನ್ಯಾಯ ಆಗ್ತಾ ಇದೆ, ಎಲ್ಲಿ ಅಭಿವೃದ್ಧಿ ಕೊರೆ ಆಗ್ತದೆ ಅನ್ನೋದು ಚಿಂತನೆ ಮೂಡ್ತು. ಆ ಚಿಂತನೆ ಯಾವುದೇ ಒಂದು ಪಕ್ಷಕ್ಕೆ ಸೇರಿಲ್ಲ, ಇಲ್ಲಿ ಯಾರು ನಾನು ಯಾವುದೋ ಪಕ್ಷಕ್ಕೆ ಸೇರಿಲ್ಲ. ಹಾಗಾಗಿ ಈ ಒಂದು ಪಕ್ಷಕ್ಕೆ ನಾವು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀವಿ. ಯಾಕೆಂತಂದ್ರೆ ಪಕ್ಷ ಅನ್ನೋದಕ್ಕಿಂತ ಮುಖ್ಯವಾಗಿ ನರೇಂದ್ರ ಮೋದಿಯವರಲ್ಲಿರ್ತಕ್ಕಂಥ ಬಾಬಾ ಸಾಹೇಬರ ಆ ಒಂದು ಅನುಯಾಯಿಯಾಗಿ ಅವರ ಒಂದು ಕಳಕಳಿ ಏನಿದೆ ಅದನ್ನ ಮಾಡ್ತಾ ಇದ್ದಾರಲ್ಲ, ಅದನ್ನು ಮೊನ್ನೆ ಒಂದು ವಿಷಯ ಪ್ರಸ್ತಾಪ ಆಯಿತು. ಸಂವಿಧಾನದ ಪ್ರಕಾರವಾಗಿ ಅದನ್ನು ತಿದ್ದುಪಡಿ ಮಾಡ್ತಾರೆ ಅಂತ. ಆ ಸಂವಿಧಾನ ತಿದ್ದುಪಡಿ ಮಾಡ್ತಾರೆ ಅಂದ್ರೆ ಪ್ರಧಾನಮಂತ್ರಿಗಳಿಗೆ ಓಪನ್ ಆಗಿ ಹೇಳಿದ್ದಾರೆ.
ಅಲ್ಲ ಸರ್, ಒಂದೊಂದು ಪ್ರತಿ ಸಂಘಟನೆಗಳು ಒಂದೊಂದು ಪಕ್ಷದ ಬೆಂಬಲ ಸಿಗುತ್ತೆ ಅಂತ.
ಒಬ್ಬರೇ ಹೇಳ್ತಾರೆ. ನಾವು ಹೇಳ್ಬಿಟ್ಮೇಲೆ ಹೇಳಿದ ಆದ್ಮೇಲೆ ತಾವು ಕ್ವಶನ್ ಕೇಳೋದು ಸರ್, ದಯವಿಟ್ಟು ಪ್ಲೀಸ್. ಆ ಸಂವಿಧಾನದ ಪ್ರಕಾರವಾಗಿ ಏನು ಅದನ್ನ ಯಾವುದೇ ಕಾರಣಕ್ಕೂ ತಿದ್ದುಪಡಿ ಮಾಡೋದಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಅವರು ಬಳಸಿದ್ದಾರೆ. ಹಾಗೆಯೇ ಈ ಸಂವಿಧಾನದ ಕಾನೂನಿನಡಿಯಲ್ಲೇ ಎಲ್ಲ ನಡೀತಕ್ಕಂಥದ್ದು.
ಈ ಒಂದು ಎಲ್ಲ ವಿಚಾರಗಳನ್ನ ನಾವು ಅರಿತೆ ಸಂಘಟನೆಗಳವರು ನೇರವಾಗಿ ಇದು ಮಾಡಿ. ಈಗ ನಾನು ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳು ತುಂಬಾ ಸತ್ಯವಾದ, ಸ್ಪಷ್ಟವಾಗಿರ್ತಕ್ಕಂಥದ್ದು, ದಾಖಲೆಗಳಲ್ಲಿ ಇರ್ತಕ್ಕಂಥದ್ದು. ಇದನ್ನು ಬೇಕಾದರೆ ಸಂಘಟನೆಗಳಾದವರು, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿದೆ, ಅವರ ಪರ ಅವರು ಏನು ನಡೀತಾರ ಅದನ್ನ ನಡಿಬೇಕಾಗ್ತದೆ. ನಾವು ಯಾವುದೇ ಸಂಘಟನೆ, ನನ್ನ ಸಹೋದರ ಸಂಘಟನೆಗಳವರು ಅವರು ಚಿಂತನೆ ಮಾಡಬೇಕಾಗಿ ಮಾಡಿದ್ದಾರೆ ಆಲ್ರೆಡಿ. ವಿಷಯಗಳು ಕೆಲವೊಂದು ಮಾಹಿತಿ ಕೊರತೆ ಇತ್ತು, ನಮಗೂ ಮಾಹಿತಿ ಕೊರತೆ ಇತ್ತು. ಇವೆಲ್ಲ ನಂತರದ ದಿನಗಳಲ್ಲಿ ಮಾಹಿತಿ ಬಂದ ಮೇಲೆ ಇದನ್ನ ಪೂರಕವಾಗಿ ಇದನ್ನ ತೆಗೆದುಕೊಂಡಿದ್ದೀವಿ. ಈ ದೇಶದ ರಕ್ಷಣೆಗಾಗಿ ಮತ್ತೊಮ್ಮೆ ಮೋದಿ ಬರಬೇಕು ಅನ್ನೋ ಒಂದು ಉದ್ದೇಶವೇ ಹೊರತು ಬೇರೆ ಯಾವುದೇ ಉದ್ದೇಶ ಇದರಲ್ಲಿಲ್ಲ. ಈ ದೇಶದ ಭದ್ರತೆಗೆ ಮೋದಿ ಬರಬೇಕು, ಆ ಒಂದು ಮುಖ್ಯ ಉದ್ದೇಶ. ಇಲ್ಲಿ ನಾವು ನರೇಂದ್ರ ಮೋದಿ ಅವರ ಮತ್ತೊಬ್ಬ ಪ್ರಧಾನಮಂತ್ರಿ ಮಾಡಬೇಕು ಅಂತ ಈಗ ನಾವು ಹೇಳಿದ್ವಿ. ಪಕ್ಷ ಇದು ಯಾವ ಸಂಘಟನೆ ಚಿಂತೆ ಆಗಿಲ್ಲ. ಈಗ ಆಗಲೇ ಇದೆ. ಒಂದು ನಿಮಿಷ, ಒಂದು ನಿಮಿಷ, ನೀವು ಹೇಳಿದಕ್ಕೆ ನಾನು ಆನ್ಸರ್ ಮಾಡ್ಬೇಕಲ್ಲ. ನೀವು ಹೇಳಿದಕ್ಕೆ ಇರಿ, ಇರಿ, ಅಲ್ಲ, ನೀವು ಹೇಳಿದಕ್ಕೆ ನಾನು ಆನ್ಸರ್ ಮಾಡ್ಬೇಕಲ್ಲ. ಸೆಂಟ್ರಲ್ ಆನ್ಸರ್ ಮಾಡೋದಿಲ್ಲ. ಈಗ ಒಂದು ನಿಮಿಷ.